ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ನಮಸ್ತೆ.
ನಮಸ್ಕಾರ ಸರ್.
ಹೇಳಿ ಸರ್.
Hyundai Getz ಒಂದು ಗಾಡಿ ಕಳ್ಸಿಕೊಡ್ತಿರಲ್ಲ?
ಹಾಂ, ಏಳು ಏಳು ಸಾವಿರದ ಏಳು.
ಓನರ್ ಎಷ್ಟಾಗಿದ್ರಲ್ಲ?
ಸರ್, ಐದನೇ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಸರ್ ಗಾಡಿದು?
ಹ್ಞೂ, ರನ್ನಿಂಗ್ ಐತೆ. F C insurance.
running Loan ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಬೈ ಗಾಡಿ?
ಹ್ಞೂ, ಆಗಿದೆ ತೊಂಬತ್ತೇಳೇನೋ.
ತೊಂಬತ್ತೇಳು ಇದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ.
ಆಯಿಲ್ ಲೀಕೇಜಸ್ ಹತ್ರ ಏನಿಲ್ಲ ಇಂಜಿನ್?
ಹ್ಞೂ.
ಆಯಿಲ್ ಲೀಕೇಜ್ ಆಗೋದು ಹತ್ರ ಏನಿಲ್ಲ ತಾನೆ?
ಏನಿಲ್ಲ, ಏನಿಲ್ಲ.
ನೀಟಾಗಿದೆ.
ಚೆನ್ನಾಗೈತೆ, ನೀಟಾಗಿದೆ ಗಾಡಿನ.
ಇದು ಫೀಚರ್ಸ್ ಏನು ಬರ್ತದೆ ಬೈ ಇಂಟೀರಿಯರ್ ಗಾಡಿದು?
A C, power steering, four door power window.
A C, power steering, power system ಇದೆಯಾ ಗಾಡಿದು?
ಇಲ್ಲ.
ಸಿಸ್ಟಮ್ ಏನಿಲ್ಲ.
ಈ ಕಂಪ್ನಿಯಿಂದ ಏನು ಬರುತ್ತೆ ಅದೇ.
ಕಂಪ್ನಿ ಸಿಸ್ಟಮ್ ಇದೆಯಾ?
ಹ್ಞೂ.
ಹ್ಮ್ ಇದು ಪೆಟ್ರೋಲ್ ಬೈ ಗಾಡಿ?
ಹಾಂ, ಪೆಟ್ರೋಲ್.
ಎಷ್ಟು ಬರ್ತದೆ ಮೈಲೇಜ್?
ಬರುತ್ತೆ ನಿಮಗೆ ಒಂದು ಹದಿನಾರು.
ಹದಿನಾರು.
ಹದಿನೈದು, ಹದಿನಾರು.
ಇದು ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಗಾಡಿ ಒಳಗಡೆ?
ಏ, ನೀಟ್ ಐತೆ ಗಾಡಿ, ಸ್ಕ್ರಾಚಸ್ ಏನಿಲ್ಲ, ಗೆರೆ ಪಡೆ.
ಬಾಡಿ? ಹೌದಾ? ಎಲ್ಲೈತೆ ಸರ್ ಲೊಕೇಶನ್ ಇದು ಗಾಡಿ?
ಮೈಸೂರು ಸಾತಗಳ್ಳಿ bus depot.
Mysuru Sathagalli bus depot ಹತ್ರನಾ?
ಹಾಂ.
ಎಷ್ಟು ಹೇಳ್ತೀರಾ ಸರ್ ರೇಟ್ ಇದೆ ಗಾಡಿಗೆ?
ಒಂದು ಇಪ್ಪತ್ತೇಳು ಸಾವಿರ.
ಹ್ಞೂ.
ಒಂದು ಐದು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತಾರೆ ಗಾಡಿ. ಗಾಡಿ ತುಂಬ ಚೆನ್ನಾಗಿದೆ.
ಒಳಗಡೆ ಚೆನ್ನಾಗೈತೆ, ನೀಟಾಗೈತೆ.
ಹ್ಞೂ.
ಹ್ಞೂ ಹ್ಞೂ ಫ್ರಂಟು ಪವರ್ ವಿಂಡೋ ಬರ್ತದಲ್ಲ?
ಹ್ಞೂ.
ಫ್ರಂಟ್ ಒನ್ ಟ್ವೆಂಟಿ ಹೇಳ್ತಿದ್ದೀರಾ?
ನಾಲ್ಕು ಪವರ್ ವಿಂಡೋ.
ನಾಲ್ಕು ಪವರ್ ವಿಂಡೋ ಅದು?
ಹ್ಞೂ.
ಹ್ಞೂ ಒಂದು ಇಪ್ಪತ್ತು ಹೇಳ್ತಿದ್ದೀರಾ?
ಹ್ಞೂ.
ಒಂದು ಐದು ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹ್ಞೂ.
ಓಕೆ, ವೆಬ್ಸೈಟ್ ಮಾಡ್ತೀವಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯಿತು.
Thank you.